ಅದೊಂಥರ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀಟಿಗೆ ಅಗ್ಲು ಬರುತ್ತೆ ಅದು ಮಶ್ರೂಮ್. ಅದು ಊರಿಂದ ಇಲ್ಲಿ ತರ ಅಷ್ಟೆಲ್ಲ ಕೆಟ್ಟೋಗ್ಬಿಡುತ್ತೆ. ಚಪಾತಿಗೆ ಸಾಕಾ ನೀನಿಗೆ ಸಾಕಾ?
ಚಪಾತಿ.
ಸೀದೋಯ್ತು ತಿರುವಾಕಕ್ಕ.
ಎಣ್ಣೆ ಹಾಕು.
ಉರಿ ಕಡಿಮೆ ಇಡೋಣ.
ತಿರ್ಬಾಕ್ಲಾ?
ಆಫ್ ಮಾಡೋದು ಕುಕ್ಕರ್.
ಆಫಾ?
ಹ್ಞೂ ಹಾಂ
ಫುಲ್ಲು. ನಾ ಇದು ಓಪನ್ ಮಾಡ್ತೀನಿ. ಹ್ಞೂ, ಓಪನ್ ಮಾಡಲಾ?
ಸೀದೋಯ್ತಾ ಇದೆ, ಸೀದೋಯ್ತು.
ನಾ ಹಾಕ್ಲಾ?
ಹ್ಞೂ ಎತ್ತಾಕದೊಳಗೆ
ಕೋಯ್
ನಮ್ಮ ಬುಜ್ಜು ಎಲ್ಪ್ ಮಾಡಕ್ ಬಂದವಳೆ. ಈಗ ನಾನು ಚಪಾತಿ ಮಾಡ್ಬೇಕು. ಅಪ್ಪ ಇದೇನು ಬೇಸಿಗೆನಾ ಮಳೆಗಾಲನಾ ಒಂದು ಗೊತ್ತಾಗ್ತಾ ಇಲ್ಲ.
ಹಿಪ್ಪಿ ಹಿಪ್ಪಿ.
ಸಿಕ್ಕಾಪಟ್ಟೆ ಸೆಕೆ ಆಗ್ತೈತೆ.
ಮಾ ಬೇಗ ಹಾಕಮ್ಮ, ಇಲ್ಲಿ ಸಿಡೋಯ್ತು.
ಏ ಇರಲೇ ಹರಿತಾ ಇದ್ದೀನಿ.
ಬಿಸಿ ಬೇಕಾ?
ನಿಂಗಿಟ್ಲ
ಬೇಡ, ಹಾಕೊಂಡ್ಬೇಕು.
ಹಂಗೆ ಸಮಾಚಾರ. ಅವಳು ಒಂದೇ ಒಂದು ಸುಟ್ಬಿಟ್ಟು ಹೋದ್ಲು, ಬಾಯ್ ಬಾಯ್ ಅಂದ್ಕೊಂಡು. ಇವಳು ನಿಂತ್ಕೊಂಡು ಇಲ್ಲಿ ಇವಳು ಯಾವಾಗ ಕಲ್ಸ್ಕೊಂತಾಳೋ ಗೊತ್ತಿಲ್ಲ.
ಅಂದರೆ ಏ ನಂಗೆ ಓದಕ್ಕೆ ಬನ್ಸ್ ಬರ್ ಬನ್ ಅದೇನಂತಾರೆ ಮನ್ಸು ಬರ್ತಾ ಇಲ್ಲ, ಅದಕ್ಕೆ ನಾನು ಬಂದರೆ ಸ್ವಲ್ಪ ಮಾಡೋಣ ಅಂತ
ಒಲ್ಲು ಯಾಕೆ ಮನ್ಸು ಬರ್ತಾ ಇಲ್ಲ ಗೊತ್ತಾ? ಹೇಳಿ ರೀಸನ್.
ನಿನ್ನ ಪಕ್ಕದಲ್ಲಿ ಕೂತಿದ್ದು.
ದಿಡುಮ್ ದಿಡುಮ್ ಅಂತ ಒಂದೊಂದು ಬಿಡ್ತಾ ಇದ್ರೆ ಅವಾಗ ಮನ್ಸು ಬರುತ್ತೆ. ನಾನು ಇಲ್ವಲ್ಲ
ಅಮ್ಮ ಎಣ್ಣೆ ಹಾಕು.
ಆಯ್ತು, ನೀನು ಕಟ್ ಕಟ್ ಮಾಡ್ಬಿಡೋದಿಲ್ಲ. ಹ್ಞೂ ಸ್ಪ್ರೆಡ್ ಮಾಡಿ ಹಿಂಗೆ. ಹ್ಞೂ
ತಿರ್ಬಾಕ್ಲಾ?
ಹ್ಞೂ ತಿರುವಾಗ ಇರು ಇರು. ನೋಡಿ ನಿಮ್ಮನೆ ಮಕ್ಳಿಗೂ ಮಾಡಕ್ಕೆ ಬಿಡ್ತೀವಿ ಹಿಂಗ. ನನ್ನ ಮಗಳಂತೂ ಮಾಡ್ತಾಳಪ್ಪ, ಅದರಲ್ಲಿ ಏನಿಲ್ಲ.
ಏನು ಇದು ಈ ಥರ ಸೌಂಡ್ ಬರ್ತೈತೆ?
ಬೇಯ್ತೈತಲ್ವ ಅದಕ್ಕೆ.
ತಿರ್ಬಾಕ್ಲಾ?
ಓಕೆ ಡನ್. ತಿರುವಾಗ ಹಾಂ ಹಾಕ್ಬಿಡು, ಆಟ ಬಾಕ್ಸ್ ಹಾಕು.
ಅಮ್ಮ ಒಂದು ದಿವಸ ನಾನು ಮಲಗಿರ್ಬೇಕಾ ನೀನು ಎಬ್ರಿಸಿದ್ದಲ್ಲ, ಆಮೇಲೆ ಸೋಫಾ ಮೇಲೆ ಮಲ್ಬೇಕಾದ್ರೆ ಬರೆ ಕಟ್ಟಿದ್ದಲ್ಲ ಇದ್ರಲ್ಲಿ.
ಹ್ಞೂ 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 ಅದಕ್ಕೆ ಅದರಲ್ಲೇ ಕಲ್ತ್ಕೊತಾಳೆ. ಇನ್ನೊಂದು ಏನು ಗೊತ್ತಾ, ನಾವು ಯಾವಾಗ ಮಕ್ಕಳಿಗೆ ಒಂದೊಂದು ಡೇಟು ಜೋರಾಗಿ ಅಂತಲ್ಲ, ಒಂದೊಂದು ಡೇಟ್ ಓದುವಾಗ ತಪ್ಪು ಮಾಡಿದಾಗ ಕೊಡ್ತೀವಿ, ಅದು ನಮ್ಮ ಬ್ರೈನಲ್ಲಿ ಇರು.
ಹ್ಞೂ
ಇನ್ನೊಂದು ರೌಂಡ್ ಅದು ಇನ್ನೂ ಸ್ವಲ್ಪ ಆಗಬೇಕು. ಅದೊಂಥರ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಂ ಸ್ಟ್ರೈಕ್ ಆಗುತ್ತೆ. ಆಗ ಅವ್ರು ಏನು ಓದಿರ್ತಾರೆ ಅದು ಹಂಗೆ ಉಳ್ಕೊಳ್ಳುತ್ತೆ ತಲೆಯಲ್ಲಿ. ಖಂಡಿತ ಅದು ಎಕ್ಸ್ಪೆರಿಮೆಂಟ್ ಮಾಡಿನೇ ಹೇಳ್ತಾ ಇದ್ದೀನಿ ನಾನು.
ಸಾಕು
ಸುಮ್ಮನೆ ಯಾವುದು ಕೂಡ ಹೇಳಲ್ಲ ನನ್ನ ವೀಡಿಯೋಸಲ್ಲಿ. ಆಲ್ಮೋಸ್ಟ್ ಕೂಡ ನಾನು ಏನೇ ಹೇಳಿದ್ರು ಅದು ಎಕ್ಸ್ಪೆರಿಮೆಂಟ್ ಮಾಡಿ ವರ್ಕ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡಿದ್ಮೇಲೆ ನಾನು ಹೇಳೋದು, ಇಲ್ಲಾಂದ್ರೆ ನಾನು ಹೇಳೋಕ್ಕೆ ಹೋಗಲ್ಲ.
ಅಮ್ಮ ಇಲ್ಲ ಹಾಕು, ಇಲ್ಲ ಹಾಕು.
ಸುಮ್ಮ ಸುಮ್ಮನೆ ಜನಕ್ಕೆ ದಾರಿ ತಪ್ಪಿಸೋ ಅಂಥದ್ದು ಏನೇನೋ ಕತೆಗಳೆಲ್ಲ ಹೇಳಲ್ಲ. ನನ್ನ ವೀಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲನೂ ರಿಯಾಲಿಟಿ ಆಗಿರುತ್ತೆ, ಫೇಕ್ ಅಂತೂ ಇರಲ್ಲ. ಮತ್ತು ಏನಂತಾರೆ ಅದನ್ನ,
ಏನು
ಏನೋ ನೆನಪೇ ಆಗ್ತಾ ಇಲ್ಲ.
ಅಮ್ಮ ಆಯ್ತಾಕ್ಲಾ?
ಹ್ಞೂ, ಎತ್ತಕ್ಕೆ ಎತ್ತಕ್ಕೆ ಸೀದೋತೈತೆ, ಎತ್ತಕ್ಕೆ ಎತ್ತಕ್ಕೆ ಎತ್ತಕ್ಕೆ.
ಹ್ಮ್.
ಹ್ಞೂ, ಸಣ್ಣ ಮಾಡಿದ್ದೀನಿ. ಏನಂತಾರೆ ಅದನ್ನ ಹೇಳಕ್ಕೆ ಬರ್ತಾ ಇಲ್ಲ, ನೆನಪೇ ಆಗ್ತಾ ಇಲ್ಲ ಬಿಡಿ.
ಅಮ್ಮ, ನೀನು ಇಂಗ್ಲೀಷ್ನಲ್ಲಿ ಹೇಳು.
ಏ ಇಂಗ್ಲೀಷು ಕನ್ನಡ ಎರಡೂ ನೆನಪಾಗ್ತಾ ಶೆಕಿಗಾಗಿ ನೆನಪೇ ಆಗ್ತಾ ಇಲ್ಲ. ಹಾಂ, ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಎಲ್ಲ ಮಾಡಿ ನಾನು ವೀಡಿಯೋ ಯಾವುದು ಮಾಡಲ್ಲ ನಾನು. ಏನಿದು ರಿಯಾಲಿಟಿ ರಿಯಾಲಿಟಿ ಅಷ್ಟೇ. ಇವಾಗ ಅವಳನ್ನ ನಾನು ಕರೆದು ಇಲ್ಲ ಬಾರೆ ನನಗೆ ಚಪಾತಿ ಮಾಡಿಕೊಡು ಅಂತ.
ಅಮ್ಮ ಎಣ್ಣೆ. ಅಮ್ಮ
ಸೊ ನಾನು ಯಾವಾಗ್ಲೂ ನನ್ನ ಕೆಲಸ ಆಗ್ಬೇಕಾದ್ರೆ ಟಯರ್ಡ್ ಆಯ್ತು ಅಂದರೆ ಇದು ಇದ್ದೇ ಇರುತ್ತೆ ನನ್ನ ಹತ್ರ.
ಅಮ್ಮ ಎಣ್ಣೆ.
ಇದನ್ನ ಹಾಕೊಂಡು ಕೆಲಸ ಮಾಡಿಬಿಟ್ರೆ ಇರು ಇನ್ನೊಂದು ಸ್ವಲ್ಪ ಆಗಲಿ ಆಗ್ತಾ ಇದ್ರೆ ನಾನು ಅವ್ರನ್ನ ಕರಿಯಾಗಿರ್ಯಾಗ ಜಾಸ್ತಿ ಹೋಗಲ್ಲ. ತುಂಬ ಕೆಲಸ ಇತ್ತು ಅಂದಾಗ ಅವರು ಫ್ರೀ ಆಗಿದ್ದಾಗ ಕರಿತೀನಿ. ಆದ್ದರಿಂದ ಅವಳೇ ಬಂದ್ಲು ಇವತ್ತು, ಸರಿ ಅಂದ್ಬಿಟ್ಟು ಇವತ್ತು ಮಾಡಿ. ಇವತ್ತು ಸ್ವಲ್ಪ ನನಗೂ ಟಯರ್ಡ್ ಆಗಿದೆ, ತಲೆ ನೋವ್ತೈತೆ ಈಗಲೂ. ಇವ್ರಿಗೆ ಬಂದ ತಕ್ಷಣ ಹೇಳ್ದೆ ತಲೆ ನೋವ್ತೈತೆ ಕಣ್ರಿ ಅಂತ. ಸೊ ಅದಕ್ಕೆ ಈ ಕುಳ್ಳಿ ಬಂದವಳು ಈಗ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ.
ಆಯ್ತಾ? ಅಮ್ಮ ಎಣ್ಣೆ.
ನಿಂಗೆ ಇಷ್ಟನಾ ಕೆಲಸ ಮಾಡೋದು?
ಹ್ಞೂ, ಚಪಾತಿ ಇಷ್ಟ ಆಯ್ತು. ನೆಕ್ಸ್ಟ್ ಏನೇನು ಮಾಡ್ತೀರ ಗೊತ್ತಿಲ್ಲ.
ಎಲ್ಲನೂ ಮಾಡಬೇಕು.
ಅಮ್ಮ ಎಣ್ಣೆ ಎಣ್ಣೆ.
ಅತ್ತಗಿ ಹ್ಞೂ
ಸೀದೋಯ್ತು ಕಡೆ.
ಇಲ್ಲ, ಸಣ್ಣ ಮಾಡಿದ್ದೀನಿ ಬಿಡು, ಇರುವಾಕು ನಾವು ಅಷ್ಟೇ. ಇವತ್ತು ತುಮಕೂರು ಹೋಗಿದ್ದೆ. ಸೊ ಹೇಳಿದ್ನಲ್ಲ ಹಳೆ ವಿಡಿಯೋದಲ್ಲಿ ನೋಡಿರ್ತೀರಾ. ತೆಗಿ ಮನೆ ಸಾಕು. ಊರಿಂದ ಎಲ್ಲ ತೊಗೊಂಡಿದ್ದೆ.
ತಡಿ,
ಮಶ್ರೂಮ್ ಸಾಂಬಾರು ಕೊಟ್ಟಿದ್ರಲ್ಲ, ಸೊ ಸ್ವಲ್ಪ ಗಟ್ಟಿಯಾಗಿತ್ತು ಸಾಂಬಾರು. ಆ ಮಶ್ರೂಮ್ನು ತಂದು ಮಾಡ್ಬೋದು, ಬಟ್ ಏನು ಗೊತ್ತಾ, ಹಳ್ಳಿ ಕಡೆ ವೈಟಿಗೆ ಅಗ್ಲು ಬರುತ್ತೆ ಅದು ಮಶ್ರೂಮ್. ಅದು ಊರಿಂದ ಇಲ್ಲಿ ತರಾಶೆಲ್ಲ ಕೆಟ್ಟೋಗ್ಬಿಡುತ್ತೆ
ತೂತ ಮಾಡಕ್
ಕೆಟ್ಟೋಗ್ಬಿಡುತ್ತೆ. ಲಾಸ್ಟ್ ಟೈಮ್ ಒಂದ್ಸಲ ಅದು ಆ ಥರ ಆಗಿತ್ತು ನನಗೆ. ಅದಕ್ಕೆ ನಮ್ಮ ಅಮ್ಮ ಏನು ಮಾಡೋರೆ, ಸಾಂಬಾರೇ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಬೆಸ್ಟ್ ಅಲ್ವಾ? ಚಿತ್ರಾನ್ನ ಗೊಜ್ಜು ಸಾಂಬಾರು ಮಾಡಿ ಕಳಿಸಿದ್ದಾರೆ. ಈಗ ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿತ್ತಲ್ವಾ.
ಅದಕ್ಕೆ ಚಪಾತಿ.
ಆಮೇಲೆ ನನಗೆ ಇವರೆಲ್ಲ ಏಜಲ್ಲಿ ನಾವು ಹಳ್ಳಿ ಕಡೆ ತುಂಬ ಲೆಂತಿ ಆಗೋಯ್ತು.
ಅಮ್ಮ ಎಣ್ಣೆ.
ಓಕೆ, ಬಾಯ್ ಬಾಯ್, ಹೇಳ್ತೀನಿ ನೆಕ್ಸ್ಟ್. ಆಯ್ತು, ಸುಮ್ಮನೆ
ಆಯ್ತಾ?
ಚಪಾತಿಗೆ ಸಾಕಾ ನೀನಿಗೆ ಸಾಕಾ?
ಚಪಾತಿ
ನೀನೇ ಸಾಕು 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 ಅಂತಿದ್ಯಾ. ಒಳ್ಳೆ ತುಪ್ಪ ಹಾಕ್ತಾ ಇದ್ದೀನಿ ಪ್ಲೇಟ್ಗೆ ಅಂತ. ಸಾಕು, ಆ ಕಡೆನೂ ಹಾಕಿದ್ದೀನಿ, ತಿರುಗೋರ್ಸು ಅಷ್ಟೇ.
ಹಾಕಿಲ್ಲ ಮಾ, ಪ್ಲೇಟ್ ಅದಕ್ಕೆ ಹಾಕ್ಲಾ?
ಹ್ಞೂ ಹ್ಞೂ ಎತ್ತಕ್ಕು. ಆ ಹಳ್ಳಿ ಕಡೆ ಇವ್ರ ಏಜಲ್ಲಿ ನನ್ನ ಏಜಲ್ಲಿ ಈ ಗದ್ದೆಗಳಲ್ಲಿ ಏಡಿಕಾಯಿ ಸಿಗುತ್ತೆ ನೋಡಿ, ತುಂಬ ಚೆನ್ನಾಗಿರೋದು ಅದು ಸಾಂಬಾರೆಲ್ಲ.
ಮಾ, ಒಂದ್ಸತಿ ಊರಲ್ಲಿ ಏಡಿ ಸಿಕ್ಕಿತ್ತಲ್ಲ,
ಹಾಂ, ಅದು ಸಾಂಬಾರು ಮಾಡೋರು ನಮ್ಮ ಮನೇಲಿ ಅವೆಲ್ಲ ಮೆಮೊರಬಲ್ ಮಾತ್ರ. ಗದ್ದೆ ಒಳಗೆ ಹಿಡ್ಕೊಂಬಂದು ಅದಕ್ಕೆ ಬಲೆ ಹಾಕಿ ಹಿಡ್ಕೊಂಬಂದು ಅದು ಸುಟ್ಕೊಂಡು ತಿನ್ನೋದು, ಉಪ್ಪು ಖಾರ ತೋಟದಲ್ಲೇ ಹಾಕೊಂಡು ತಿಂತಾ ಇದ್ದಿದ್ದು ತುಂಬಾ ಚೆನ್ನಾಗಿರುತ್ತೆ ಆ ಏಜನ್ನು. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಅದ್ರ ಆ ಥರದ್ರಲ್ಲೆಲ್ಲ. ಮತ್ತು ಇನ್ನು ಕೆಲವರು ಗದ್ದೆ ಒಳಗೆ ಒಂದು ಇಲಿಗಳು ಸಿಗೋವು,
ಇಲ್ಲಿ ಮೂಗು.
ಅದು ತುಂಬ ಚೆನ್ನಾಗಿರೋ ಟೇಸ್ಟು. ಕತ್ಲೆಯಲ್ಲಿ ತೋಟದೊಳಗೆ ಇದ್ಕೊಂಡು ನಮ್ಮಪ್ಪ ಅದೆಲ್ಲ ಮಾಡ್ಕೊಟ್ಟಿದ್ರು ನನಗೆ, ನಮ್ಮ ಅಜ್ಜಿ ಮಾಡ್ಕೊಟ್ಟಿದ್ರು. ಈಗಲೂ ಬಾಯಿ ಬರುತ್ತೆ ನೆನ್ಸ್ಕೊಂಡ್ರೆ.
ತಾತ ಇಲ್ಲಿ ಮೂಗು ತಿಂದೈತೆ.
ನೀವು ಇದೆಲ್ಲ ಎಂಜಾಯ್ ಮಾಡಿದರೆ, ಇರು ನಿಮಿಷ, ನೀವು ಅದೆಲ್ಲ ಎಂಜಾಯ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮಾ, ತಾತ
ಈಗ ಹೇಳು,
ತಾತ ಒಂದ್ಸತಿ ಇಲ್ಲಿ ಮೂಗು ತಿಂದಿತ್ತು.
ಮೂಗು
ಹಾ, ಇಲ್ಲಿ ಮೂಗು.
ಇಲಿ ಮೂಗು ತಿಂದಿತ್ತ?
ಹ್ಮ್.
ಅವಾಗ ನೀನೆಲ್ಲ ನೋಡಿದ್ದೆ?
ಮಾ ಮಾ ಸೀಸಲ್ಲಿ ಈ ತರ ತಂದೆ.
ನೀನ್ ಸೀಸು ಮಾತಾಡ್ಕೊಂಡಿಲ್ಲಿ. ಹ್ಮ್ ತಿರ್ವಾಕು, ಸ್ಪ್ರೆಡ್ ಮಾಡಿ. ಹಾ, ಹ್ಮ್ ತಿರ್ವಾಕೆ. ಹ್ಮ್
ತಿರಾಕ್ಲಾ?
ತಿರ್ವಾಕ್ ಬೇಡ, ಎತ್ತಾಕು. ಇನ್ನು ಎಷ್ಟಿದಾವ ಗೊತ್ತೇನವ?
ಎಷ್ಟು?
ಎರಡು, ನಾಲ್ಕು, ಆರು, ಎಂಟಿದಾವ ಇನ್ನ.
ಪರವಾಗಿಲ್ಲ.
ಅರಿ ಅರಿತಿ ಅರಿಯಕ್ ಬಿಟ್ರೆ ಮುಗೀತು. ನಾನಿವತ್ತು ಊಟನೇ ಮಾಡಲ್ಲ. ಮಧ್ಯರಾತ್ರಿಗೆ ಊಟ ಮಾಡ್ಬೇಕಾಗುತ್ತೆ. ಫಸ್ಟ್ ಸುಡಕ್ ನೀ ಅಯ್ಯೋ, ನೀನ್ ಮಾತ್ರ ಅಲ್ಲಿ ಕುತ್ಕೋ. ಐ, ಇವಾಗ ಕೇಳಿದ ತಕ್ಷಣ ಓದಕ್ಕೆ ಸೌಂಡ್ ಜಾಸ್ತಿ ಬರ್ತೈತೆ. ಅದೇನೆ ಅಬ್ಬ ಅವಳ. ಒಬ್ಬೋ ಒಬ್ಬ ಒಬ್ಬ.
ಮಾ ಎಣ್ಣೆ.
Okay friends, bye friends.
Okay, Bye friends.
Chapati ಮಾಡಬೇಕು ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ಚಪಾತಿ ಮಾಡಬೇಕು. ಇಲ್ಲಿ ಸೀದೋತೈತೆ.
ಊಟ ಮಾಡಬೇಕು ಫ್ರೆಂಡ್ಸ್.
ಹಾ, ನಾವು ಕೂಡ ಮಾಡಬೇಕು ಫ್ರೆಂಡ್ಸ್.
ನೀವು ಊಟ ಮಾಡಿ ಫ್ರೆಂಡ್ಸ್.
ನೀ ನಾವು ಊಟ ಮಾಡ್ತೀವಿ friends.
Good night friends.
Good night friends, tata, bye bye.
ಉಫ್,
ಹೂ ಹಾಕೋ.
ಇವಳೆಲ್ಲ ಸೀಸ್ತಾವಳೆ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಬೇಗ ಹಾಕವಾ.
Okay, bye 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 bye.
Okay, bye bye.
ಅಮ್ಮ, ಸಿಡು ಸೊದ್ಲು ಕೈಗೆ. ನಿನ್ನ ಹಿಂಗೆ ಈ ಪಿಳ್ಳೆಗಳನ್ನ ಹತ್ರ ಬಿಟ್ಕೊಂಡ್ರೆ ಒಂದೊಂದೇ ಒಂದೊಂದೇ ಏನೋ ಒಂದ್ ಮಾಡ್ತವೆ. ಎತ್ತ ದೊಡಿಕ ಫಸ್ಟ್.
ಮಾ ಕಡಿಮೆ ಇಡಮ್ಮ.
ಕಡಿಮೆ ಇಟ್ಟಿದ್ದೀನಿ ಅಷ್ಟೇ. Okay, bye bye.
Okay, bye bye.